ಶಿಕ್ಷಣ ಕೌಶಲ್ಯ ವಿಭಾಗದ ಮುಖ್ಯಸ್ಥ ಶ್ರೀ ಫಿಲಿಪ್ ಸ್ಯಾಮ್ಯುಯೆಲ್ ಬಾಬು ಅವರು ಘಟಿಕೋತ್ಸವದಲ್ಲಿ ಗೌರವ ಅತಿಥಿಯಾಗಿ ಉಪಸ್ಥಿತರಿರುವ ಒಪ್ಪಿಗೆ ಸೂಚಿಸಿದ್ದಾರೆ. ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಅನಿಲ್ ಕುಮಾರ್ ಬಿಡುವೆ ಸರ್ ಅವರು ಘಟಿಕೋತ್ಸವ ಸಮಾರಂಭದಲ್ಲಿ ಎಲ್ಲರನ್ನೂ ಸ್ವಾಗತಿಸಲಿದ್ದಾರೆ. ವಿಶ್ವವಿದ್ಯಾಲಯದ ಕುಲಸಚಿವ doctor S N Dollegowda sir ಅವರು ಮತ್ತು ಕುಲಸಚಿವ ಮೌಲ್ಯಮಾಪನದ doctor S H Honnali sir ಅವರು ಮತ್ತು ಘಟಿಕೋತ್ಸವದ ಪ್ರಕ್ರಿಯೆಯನ್ನು ನಡೆಸಿಕೊ ನಡೆಸಿಕೊಡಲಿದ್ದಾರೆ. ಘಟಿಕೋತ್ಸವವು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲಿಯೂ ಸಂಯೋಜಿತ ವಿಧಾನದಲ್ಲಿ ನಡೆಯಲಿದೆ. ವಿಶ್ವವಿದ್ಯಾಲಯದ ಏಳನೇ ವಾರ್ಷಿಕ ಸಮ್ಮೇಳನದಲ್ಲಿ ಸಮಾಜಕ್ಕೆ ಮತ್ತು ವಿಶೇಷವಾಗಿ ಜನರಿಗೆ ಅವರು ನೀಡಿದ ಸೇವೆಯನ್ನು ಗುರುತಿಸಿ ವಿವಿಧ ಹಂತಗಳ ಮೂರು ಗಣ್ಯ ವ್ಯಕ್ತಿಗಳಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಲಾಗುತ್ತಿದೆ ಎಂದು ಘೋಷಿಸಲು ನನಗೆ ಬಹಳ ಆನಂದವಾಗುತ್ತಿದೆ. ಇದರಲ್ಲಿ ಖಾಜಾ ಬಂದೆ ನವಾಜ್ ದರ್ಗಾ ಸಜ್ಜಾದ ನಶೀನ್ ಶ್ರೀ ಸೈಯದ್ ಮೊಹಮ್ಮದ್ ಅಲಿ ಆಲ್ ಹುಸೈನಿ ಅವರಿಗೆ ಡಾಕ್ಟರೇಟ್ ಕೊಡಲಾಗುತ್ತಿದೆ. ಇವರು ಒಬ್ಬ ವಿದ್ವತ್ಪೂರ್ಣ ವಿದ್ವಾಂಸ, ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಹಳೆ ವಿದ್ಯಾರ್ಥಿಯಾಗಿ ಮತ್ತು ಕೆನಡಾದ ಮಾಂಟ್ರಿಯಲ್ನಲ್ಲಿರುವ ಮೆಕ್ಗಿಲ್ ವಿಶ್ವವಿದ್ಯಾಲಯದಿಂದ ಇಸ್ಲಾಮಿಕ್ ಅಧ್ಯಯನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಸಜ್ಜಾದ್ ನಶೀನ್ ಅವರು ಅರೇಬಿಕ್ ಭಾಷೆ ಮತ್ತು ಸಾಹಿತ್ಯದಲ್ಲಿ ಪಾರಂಗತರು ಮತ್ತು ಕಲೆಯ, ಸಂಗೀತ ಮತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದಾರೆ. ಎರಡನೇ ಡಾಕ್ಟರೇಟ್ ಶ್ರೀ ಗುರು ಚನ್ ವೀರೇಶ್ವರ ವಿರಕ್ತಮಠ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಗುರುಪಾದಲಿಂಗ ಶಿವಯೋಗಿಗಳಿಗೆ ಮುತ್ಯ ಬಬ್ಲಾದ್ ಅವರಿಗೆ ಗೌರವ ಡಾಕ್ಟರೇಟ್ ನೀಡಲು ನಾವು ಹೇಳುತ್ತೇ ಆನಂದವಾಗುತ್ತಿದೆ. ಮಠದ ಒಡೆತನದ ಕೃಷಿ ಭೂಮಿಯಲ್ಲಿ ಸಾವಯವ ಮತ್ತು ನೈಸರ್ಗಿಕ ಕೃಷಿ ಪರಿಕಲ್ಪನೆಯನ್ನು ಜನಪ್ರಿಯಗೊಳಿಸುವುದರಲ್ಲಿ ಅವರು ನೀಡಿದ ಅಪಾರ ಕೊಡುಗೆಯನ್ನು ಇಲ್ಲಿ ಗುರುತಿಸಲಾಗಿದೆ. ಅವರು ತಮ್ಮ ತೋಟಗಾರಿಕೆ ಮತ್ತು ಕೃಷಿ ತೋಟದಲ್ಲಿ ಎಲ್ಲ ಕೃಷಿ ಚಟುವಟಿಕೆಗಳನ್ನು ಸಕ್ರಿಯವಾಗಿ ಭಾಗವಹಿಸುವುದರಿಂದ ಸ್ವಾಮಿಗಳ ಬಟ್ಟೆಯನ್ನು ಧರಿಸಿದ ರೈತರ ಎಂದು ಜನಪ್ರಿಯರಾಗಿದ್ದಾರೆ. ಅವರ ನವೀನ ಕೃಷಿ ಪದ್ಧತಿಗಳು ರಾಜ್ಯ ಸರ್ಕಾರ ನೀಡುವ ಪ್ರತಿಷ್ಠಿತ ಕೃಷಿ ಪಂಡಿತ ಪ್ರಶಸ್ತಿ ಮತ್ತು ಇತರ ಪ್ರಶಸ್ತಿಯನ್ನು ಒಳಗೊಂಡಿದ್ದಾರೆ. ಅವರಿಗೆ ಅನೇಕ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಮೂರನೇದಾಗಿ ಶಿಕ್ಷಣ ತಜ್ಞ ಮತ್ತು ಹಿರಿಯ ರಾಜಕಾರಣಿ ಶ್ರೀ ನಶೀಲ್ ಶ್ರೀ ಶಶೀಲ್ ಜಿ ನಮೋಶಿ ಅವರಿಗೆ ಗೌರವ ಡಾಕ್ಟರೇಟ್ ನೀಡಲು ವಿಶ್ವವಿದ್ಯಾಲಯ ಎಲ್ಲರೂ ಒಪ್ಪಿದ್ದಾರೆ, ಉತ್ಸುಕರಾಗಿದ್ದಾರೆ. ಇಂಜಿನಿಯರಿಂಗ್ ಪದವೀಧರರಾದ ಶ್ರೀ ನಮೋಶಿ ಅವರು ಪ್ರಸ್ತುತ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಆಗಿದ್ದಾರೆ.
ಪ್ರೆಸ್ ಮೀಟ್ನಾಗಿದ್ದೀನಿ ಶರಣಬಸಪ್ಪ ಗುಡಿ.
ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಹಿಂದುಳಿದ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿಗಾಗಿ ಶಾಸಕರಾಗಿ ಪ್ರೊಫೆಸರ್ ನಂಜುಂಡಪ್ಪ ಸಮಿತಿಯ ಶಿಫಾರಸುಗಳ ಅನುಷ್ಠಾನವನ್ನು ಮೇಲ್ವಿಚಾರಣೆ ಮಾಡಲು ಹೈ ಪವರ್ ಇಂಪ್ಲಿಮೆಂಟೇಷನ್ ಕಮಿಟಿಯ ಅಧ್ಯಕ್ಷರಾಗಿ ಅವರು ನೀಡಿದ ಕೊಡುಗೆ ಅಪಾರವಾಗಿದೆ.
ಶರಣಬಸಪ್ಪ ಗುಡಿ ಪ್ರೆಸ್ ಮೀಟ್ನಾಗಿದ್ದೀನಿ, ಮಾಡ್ತೀನಿ. ಶರಣಬಸಪ್ಪ ಗುಡಿ ಪ್ರೆಸ್ ಮೀಟ್ನಾಗಿದ್ದೀನಿ, ಮಾಡ್ತೀನಿ.
ಹಿರಿಯ ಕೃಷಿ ವಿಜ್ಞಾನಿಗಳಲ್ಲಿ ಒಬ್ಬರು ಮತ್ತು ಧಾರವಾಡ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಪಿ ಎಸ್ ಪಾಟೀಲ್ ಅವರು ಏಳನೇ ಘಟಿಕೋತ್ಸವ ಭಾಷಣ ಮಾಡಲಿದ್ದಾರೆ. ಪ್ರೊಫೆಸರ್ ಪಾಟೀಲ್ ಅವರು ಬಹಳ ಮೆಚ್ಚುಗೆ ಪಡೆದ ವಿಶಿಷ್ಟ ಮಣ್ಣಿನ ವಿಜ್ಞಾನಿ. ಅವರು ವಿಶ್ವ ಬ್ಯಾಂಕ್ ಅನುದಾನಿತ ಸುಜಲಾ ಮೂರನೇ ಯೋಜನೆಯನ್ನು ಕರ್ನಾಟಕದ ಮಳೆಯಾಶ್ರಿತ ಪ್ರದೇಶದಲ್ಲಿ ಸುಧಾರಿತ ಕಾರ್ಯಕ್ರಮ ಏಕೀಕರಣಕ್ಕಾಗಿ ಜಾರಿಗೆ ತರಲಾಗಿದೆ. ಕೃಷಿ ರಸಾಯನಶಾಸ್ತ್ರ ಮತ್ತು ಸಂಶೋಧನೆ ಮತ್ತು ಅಭಿವೃದ್ಧಿ ಕಾರ್ಯಗಳ ಕುರಿತಾದ ಅವರ ಕೆಲಸವನ್ನು ಶೈಕ್ಷಣಿಕ ವಲಯದಲ್ಲಿ ಹೆಚ್ಚು ಪ್ರಶಂಸನೀಯವಾಗಿದೆ. ಈ ಘಟಿಕೋತ್ಸವದಿಂದ ಪ್ರತಿ ವರ್ಷ ಪುರುಷ ಮತ್ತು ಮಹಿಳಾ ವಿದ್ಯಾರ್ಥಿಗಳಲ್ಲಿ ವಿಶ್ವವಿದ್ಯಾಲಯದ ಟಾಪರ್ಗಳಿಗೆ ತಲಾ ಇಪ್ಪತ್ತೊಂದು ಸಾವಿರ ರು ನಗದು ಪ್ರಶಸ್ತಿ ಮತ್ತು ಪ್ರಮಾಣ ಪತ್ರವನ್ನು ಹೊಂದಿರುವ ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿಯವರು ನಮ್ಮ ಯಜಮಾನರ ಶೈಕ್ಷಣಿಕ ಶ್ರೇಷ್ಠ ಶ್ರೇಷ್ಠತೆಗೆ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ವಿಶ್ವವಿದ್ಯಾಲಯ ಸ್ಥಾಪಿಸಲಿದ್ದಾರೆ. ಅವರ ಅವರ ಹೆಸರು ಮ್ಯಾಗ ಎರಡು ಅವಾರ್ಡ್ ಕೊಡ್ತಾ ಇದೆ. ಈ ಘಟಿಕೋತ್ಸವದಿಂದ ಒಟ್ಟು ಒಂದೂರ ತೊಂಬತ್ತೊಂಬತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ತಮ್ಮ ಪದವಿ ಪೂರ್ವ ಮತ್ತು ಸ್ನಾತಕೋತ್ತರ ಕೋರ್ಸ್ಗಳಲ್ಲಿ ರ್ಯಾಂಕ್ಗಳನ್ನು ಪಡೆದಿದ್ದಾರೆ ಮತ್ತು ಅವರಲ್ಲಿ ನಲವತ್ತೈದು ವಿದ್ಯಾರ್ಥಿಗಳು ಚಿನ್ನದ ಪದಕವನ್ನು ಪಡೆದಿದ್ದಾರೆ ಎಂದು ಘೋಷಿಸಲು ಆನಂದವಾಗುತ್ತದೆ. ಇದಲ್ಲದೆ ಇತರ ವಿದ್ಯಾರ್ಥಿಗಳು ವಿವಿಧ ವ್ಯಕ್ತಿಗಳ ಹೆಸರಿನಲ್ಲಿ ಸ್ಥಾಪಲಾದ ನಗದು ಬಹುಮಾನವನ್ನು ಗೆದ್ದಿದ್ದಾರೆ. ಘಟಿಕೋತ್ಸವದಲ್ಲಿ ಪಿಎಚ್ಡಿ ಪದವಿ ಪಡೆದ ಇಪ್ಪತ್ತೊಂದು ಪ್ರತಿಭಾನ್ವಿತ ವಿದ್ವಾಂಸರನ್ನು ಅವರು ಅಭಿನಂದಿಸಲಾಗುವುದು.
ಪತ್ರಿಕಾ ಬಾಂಧವರಿಗೆ ಸ್ವಾಗತಿಸುತ್ತಾ, ಶರಣಬಸವ ವಿಶ್ವವಿದ್ಯಾಲಯದ ಏಳನೇ ಘಟಿಕೋತ್ಸವದಲ್ಲಿ ಈಗಾಗಲೇ ಕುಲಾಧಿಪತಿಗಳಾದ ಮಾತೋಶ್ರೀ ಡಾಕ್ಟರ್ ಅವ್ವಾಜಿಯವರು ಆನರರಿ ಡಾಕ್ಟರೇಟ್ ಡಿಗ್ರಿ ಮೂರು ಗಣ್ಯ ವ್ಯಕ್ತಿಗಳು ಕೊಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ಇಪ್ಪತ್ತೊಂದು ಸ್ಕಾಲರ್ಸ್ಗೆ P H D degree award ಮಾಡಲಾಗುತ್ತದೆ. ಪಿ ಜಿ ಕೋರ್ಸ್ನಲ್ಲಿ ಈ ಸಲ ಐದುನೂರ ಇಪ್ಪತ್ತೇಳು ಮಕ್ಕಳು, ಸುಮಾರು ಇಪ್ಪತ್ತೆಂಟು ಬೇರೆ ಬೇರೆ ಪಿ ಜಿ ಪ್ರೋಗ್ರಾಮ್ಗಳಲ್ಲಿ ಐದುನೂರ ಇಪ್ಪತ್ತೇಳು ಮಕ್ಕಳಿಗೆ ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಅವಾರ್ಡ್ ಮಾಡಲಾಗುತ್ತದೆ. ಅದರಲ್ಲಿ ಹೆಣ್ಣು ಮಕ್ಕಳದೇ ಮೇಲುಗೈ. ಸುಮಾರು ಮುನ್ನೂರ ನಲವತ್ತೆರಡು ಹೆಣ್ಮಕ್ಳಿದ್ದಾರೆ, ನೂರ ಎಂಬತ್ತೈದು ಗಂಡು ಮಕ್ಕಳಿದ್ದಾರೆ. ಇದರಲ್ಲಿ ಅರವತ್ತೊಂಬತ್ತು ರ್ಯಾಂಕ್ ಹೋಲ್ಡರ್ಸ್ ಇದ್ದಾರೆ. ರ್ಯಾಂಕ್ ಹೋಲ್ಡರ್ಸ್ನಲ್ಲಿ ಐವತ್ತೊಂಬತ್ತು ರ್ಯಾಂಕ್ ಹೋಲ್ಡರ್ಸ್ ಹೆಣ್ಣು ಮಕ್ಕಳೇ ಇದ್ದಾರೆ, ಹತ್ತು ರ್ಯಾಂಕ್ ಹೋಲ್ಡರ್ಸ್ ಗಂಡು ಮಕ್ಕಳಿದ್ದಾರೆ. ಪಿ ಜಿ ಪ್ರೋಗ್ರಾಮ್ನಲ್ಲಿ ಇಪ್ಪತ್ತ್ಮೂರು ಗೋಲ್ಡ್ ಮೆಡಲ್ನಲ್ಲಿ ಇಪ್ಪತ್ತೊಂದು ಗೋಲ್ಡ್ ಮೆಡಲ್ ಹೆಣ್ಮಕ್ಳೇ ಹೊಡ್ಕೊಂಡಿದ್ದಾರೆ. ಎರಡು ಗೋಲ್ಡ್ ಮೆಡಲ್ ನಮ್ಮ ಗಂಡಸರಿಗೆ ಬಿಟ್ಟಿದ್ದಾರೆ ಅವರು. ಮಾತೋಶ್ರೀ ಅವರ ಅಧ್ಯಕ್ಷತೆಯಲ್ಲಿ ಇದೊಂದು ಬಹಳ ದೊಡ್ಡ ಸಾಧನೆಯಾಗಿದೆ ಹೆಣ್ಮಕ್ಳದು. ಯು ಜಿ ಪ್ರೋಗ್ರಾಮ್ನಲ್ಲಿ ಇಂಜಿನಿಯರಿಂಗ್ ಹಿಡ್ಕೊಂಡು, ಮ್ಯಾನೇಜ್ಮೆಂಟ್ ಹಿಡ್ಕೊಂಡು, ಕಂಪ್ಯೂಟರ್ ಅಪ್ಲಿಕೇಶನ್, ಆರ್ಕಿಟೆಕ್ಚರ್ ಎಲ್ಲ ಪ್ರೋಗ್ರಾಮ್ನಲ್ಲಿ ಒಂದು ಸಾವಿರದ ಮೂರುನೂರ ಅರವತ್ತೆರಡು ಮಕ್ಕಳು ಎಲಿಜಿಬಲ್ ಆಗಿದ್ದಾರೆ. ಅದರಲ್ಲಿ ಏಳ್ನೂರ ಮೂವತ್ತೆಂಟು ಹೆಣ್ಮಕ್ಳಿದ್ದಾರೆ, ಆರುನೂರ ಇಪ್ಪತ್ನಾಲ್ಕು ಗಂಡಸು ಮಕ್ಕಳಿದ್ದಾರೆ. ಇಲ್ಲೂ ಕೂಡ ಹೆಣ್ಣು ಮಕ್ಕಳದೇ ಮೇಲುಗೈ ಇದೆ.
ನೂರ ಇಪ್ಪತ್ತೆಂಟು ರ್ಯಾಂಕ್ ಸರ್ಟಿಫಿಕೇಟ್ ಕೊಡಲಾಗುತ್ತಿದೆ ಯು ಜಿ ಪ್ರೋಗ್ರಾಮ್ನಲ್ಲಿ. ಈ ನೂರ ಇಪ್ಪತ್ತೆಂಟು ರ್ಯಾಂಕ್ಗಳಲ್ಲಿ ತೊಂಬತ್ತೊಂದು ರ್ಯಾಂಕ್ ಹೆಣ್ಮಕ್ಳು ತಗೊಂಡಿದ್ದಾರೆ, ಮೂವತ್ತೇಳು ರ್ಯಾಂಕು ಗಂಡಸು ಮಕ್ಕಳಿಗೆ ಬಂದಿದ್ದಾವೆ. ಇಪ್ಪತ್ತು ಗೋಲ್ಡ್ ಮೆಡಲ್ ಡಿಕ್ಲೇರ್ ಆಗಿದೆ. ಇಪ್ಪತ್ತರಲ್ಲಿ ಹದಿನೈದು gold medal, seventy five percent gold medals ಹೆಣ್ಮಕ್ಳೇ ಪಡ್ಕೊಂಡಿದ್ದಾರೆ. ಐದು ಗೋಲ್ಡ್ ಮೆಡಲು ಗಂಡಸು ಮಕ್ಕಳು ತಗೊಂಡಿದ್ದಾರೆ. ಈ ಸಲ ಪ್ರಥಮವಾಗಿ ಡಿಪ್ಲೊಮಾ ಪ್ರೋಗ್ರಾಮ್ ಮಕ್ಕಳು ಕೂಡ ಏಳನೇ ಕಾನ್ವೊಕೇಶನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಫಾರ್ಮಸಿ ಡಿಪ್ಲೊಮಾ ಇನ್ ಒಂಬತ್ತು ಮಕ್ಕಳು ಎಲಿಜಿಬಲ್ ಆಗಿದ್ದಾರೆ. ಅದರ ಪ್ರೈಸ್ ಪ್ರತಿ ಕಾನ್ವೊಕೇಶನ್ ಅಲ್ಲಿ ಸಿಗ್ಬೇಕಂತ ಹೇಳಿ ಮಾಡಿದ್ದಾರೆ. ಅದರಲ್ಲಿ ಈ ಸಲ ಒಂದು ಯಾರ್ಯಾರಿಗೆ ಕೊಟ್ಟಿವೆ ಎಲ್ಲ ಡೀಟೇಲ್ ಶೇರ್ ಮಾಡಿ. ಈ ಸಲ ಹೊಸದಾಗಿ ಅವರದ ಅವರ ಹೆಸರು ಮೇಲೆ ಮಾತೋಶ್ರೀ ಅವರು, ಅವ್ರ ಮಕ್ಕಳು, ಮೂವರು ಮಕ್ಕಳು, ಮಾತೋಶ್ರೀ ಅವರು, ಅಣ್ಣವರು ಇಬ್ಬರು ಮಕ್ಕಳು ಇಲ್ಲೇ ಕುಂತಿದ್ದಾರೆ. ಆಮೇಲೆ ಮುದ್ಗಲ್ ಅಕ್ಕ ಅವರು ಮೂವರು ಕೂಡಿ ಒಂದು ಅವಾರ್ಡ್ ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ ಅವರದ ಅವರ ಹೆಸರು ಮೇಲೆ. ಅದು ಈ ಸಲ ಹೆಣ್ಮಕ್ಳಿಗೆ ಹೋಗುತ್ತೆ. ಆಮೇಲೆ ನರ್ಕೆ ಅಕ್ಕವರು ಅವ್ರ ಹೆಸರು ಮೇಲೆ, ಅವರು ಮೊನ್ನೆ ತಾನೇ ಲಿಂಗೈಕ್ಯ ಆಗಿದ್ದಾರೆ, ಅವ್ರ ಹೆಸರು ಮೇಲೆ ಅವ್ರ ನರ್ಕೆ ಫ್ಯಾಮಿಲಿದವರು ಒಂದು ಅವಾರ್ಡ್ ಇಟ್ಟಿದ್ದಾರೆ, ಕ್ಯಾಶ್ ಅವಾರ್ಡ್ ಇಟ್ಟಿದ್ದಾರೆ. ಅದನ್ನು ಈ ಸಲ ಹೊಸ ಅವಾರ್ಡು ಈ ಸಲ ಸಿಕ್ಕಿದ್ದು. ಆಮೇಲೆ ನಮ್ದು ಆರ್ಕಿಟೆಕ್ಚರ್ ಡೀನ್ ಇದ್ದಾರೆ ಲಕ್ಷ್ಮೀ ಕೋಟ್ವಾಳ್ ಅಂತೇಳಿ, ಅವರು ಒಂದು ಆರ್ಕಿಟೆಕ್ಚರ್ಲಿ ಫಸ್ಟ್ ಬಂದವರಿಗೆ ಈ ಸಲ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಇಟ್ಟಿದ್ದಾರೆ. ಇದು ನರ್ಕೆ ಫ್ಯಾಮಿಲಿಯವರು ಹನ್ನೊಂದು ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಇಟ್ಟಿದ್ದಾರೆ. ಮಾತೋಶ್ರೀ ಹಾಂ ಈ ಸಲ ಮತ್ತೊಂದು ಈಗ ತಾನೇ ಈಗ ನಾವು ಮೀಟಿಂಗ್ ನಡೆದಾಗ, ಬಿ ಯು ಜಿ ಮೀಟಿಂಗ್ ನಡೆದಾಗೆ ಅವರು ಇನ್ನೊಂದು ಎಕ್ಸ್ಪ್ರೆಸ್ ಮಾಡಿದರು, ಅಪ್ಪವ್ರ ಹೆಸರಲ್ಲಿ ಅವಾರ್ಡ್ ಐತ್ರಿ, ಸಣ್ಣ ಮಾಮವ್ರ ಹೆಸರಲ್ಲಿ ಅವಾರ್ಡ್ ಒಂದು ಆಗಬೇಕು, ಅದು ನಮ್ಮ ಇಚ್ಛೆ ಇದೆ ಅಂತೇಳಿ. ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಬಸವರಾಜಪ್ಪ ಅಪ್ಪ ಅವರ ಹೆಸರ ಮೇಲೂ ಎರಡು ಅವಾರ್ಡ್ ಈ ಸಲ. ಅವರಿಗೆ ಕಲೆ ಅಂದರೆ ಬಹಳ ಆಸಕ್ತಿ, ಸಂಗೀತ ಅಂದರೆ ಬಹಳ ಬಹಳ ಆಸಕ್ತಿ. ನಮ್ಮಲ್ಲಿ ಎರಡು ಡಿಪಾರ್ಟ್ಮೆಂಟ್ ಇದ್ದಾವ, ಕಲಾ ಫೈನ್ ಆರ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಮತ್ತು ಮ್ಯೂಸಿಕ್ ಡಿಪಾರ್ಟ್ಮೆಂಟ್ನಲ್ಲಿ ಯಾರು ಟಾಪರ್ ಇದ್ದಾರೆ ಅವರಿಗೆ ತಲಾ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಎರಡು ಅವಾರ್ಡ್ ಇಟ್ಟಿದ್ದಾರೆ. ಪುಜ್ ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಬಸವರಾಜಪ್ಪ ಅಪ್ಪ ಅವರ ಹೆಸರಿನ ಮೇಲೆ ಅವೆರಡು ಹೊಸ ಅವಾರ್ಡ್ಗಳು. ಇದೆಲ್ಲ ದಾನಿಗಳಿಂದ ವಿಶ್ವವಿದ್ಯಾಲಯ ಏನು ಮಕ್ಕಳು ಹಾರ್ಡ್ ವರ್ಕ್ ಮಾಡಿ ಟಾಪ್ ಬಂದಿದ್ದಾರೆ, ಬಹಳಷ್ಟು ಪರಿಶ್ರಮದಿಂದ ರ್ಯಾಂಕ್ ಗಳಿಸಿದ್ದಾರೆ. ಅವರಿಗೆಲ್ಲ ದೊಡ್ಡ ಪ್ರೋತ್ಸಾಹನ ಆಗಿ ಅವ್ರ ಮುಂದೆ ವೃತ್ತಿ ಜೀವನದಲ್ಲಿ ಇವರೆಲ್ಲ ಆಶೀರ್ವಾದದಿಂದ ಅವ್ರು ಚೆನ್ನಾಗಿ ಬೆಳೀತಾರೆ ಅಂತ ಹೇಳಿ ನಮಗೆಲ್ಲ ಇದೆ. ಶರಣರಲ್ಲಿ ನಾವು ಬೇಡಿಕೊಳ್ತೀವಿ. ಇದರಿಂದ ನಮ್ದು ಏನು ಮಕ್ಕಳು ಈಗ ಸಾವಿರದ ಒಂಬೈನೂರ ಹತ್ತೊಂಬತ್ತು ಮಕ್ಕಳೇನು ಡಿಗ್ರಿ ತಗೊಂಡು ಹೋಗ್ತಾ ಇದ್ದಾರೆ, ಅವರ ಬಾಳಿನಲ್ಲಿ ಬೆಳಗಾಗಲಿ ಅಂತ ಹೇಳಿ ನಾನು ಶರಣಬಸವೇಶ್ವರಲ್ಲಿ ಬೇಡಿಕೊಂಡು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು.